ನಮಸ್ಕಾರ ಎಲ್ಲರಿಗೂ. ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಇದು ನಾನು ದ್ರಾಕ್ಷಿಯಿಂದ ಮಾಡಿದ್ದು. ಇದು ದ್ರಾಕ್ಷಿ ಹಲ್ವಾ, ತಿನ್ನಲಿಕ್ಕೆ ತುಂಬ ರುಚಿಯಾಗಿದೆ. ಬನ್ನಿ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು 500 ಗ್ರಾಮಷ್ಟು ದ್ರಾಕ್ಷಿಯನ್ನು ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರಲ್ಲೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಹಲ್ವಾ ಮಾಡಲಿಕ್ಕೆ ದ್ರಾಕ್ಷಿ ಜಾಸ್ತಿಯಾಗಿ ರೌಂಡ್ ಶೇಪಲ್ಲೇ ಯೂಸ್ ಮಾಡಿ. ಈ ದ್ರಾಕ್ಷಿ ಸ್ವಲ್ಪ ಹುಳಿ ಇರುತ್ತೆ ಮತ್ತು ಸಕ್ಕರೆನೂ ಕೂಡ ಜಾಸ್ತಿ ಬೇಕಾಗತ್ತೆ. ಅದಕ್ಕೆ ರೌಂಡ್ ಶೇಪಲ್ಲಿರೋದು ದ್ರಾಕ್ಷಿ ತೊಗೊಂಡ್ರೆ ನೀವು ಸಕ್ಕರೆಯನ್ನು ಕಡಿಮೆ ಬಳಸ್ಬೋದು. ದ್ರಾಕ್ಷಿಯನ್ನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡು. ನಂತರ ಈ ರಸವನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಜಿಗುಟು ಇರಬಾರ್ದು, ಅದಕ್ಕೆ ಸೋಸ್ಕೊಳ್ತಾ ಇರೋದು ನಾನು. ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ನಂತರ ಬಂದಂತಹ ಜಿಗುಟು ಪುನಃ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈ ಜಿಗುಟನ್ನು ಪುನಃ ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು ಮತ್ತು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಮತ್ತು ಪುನಃ ಇದನ್ನು ಸೋಸ್ಕೋಬೇಕು. ಹೀಗೆ ಮಾಡೋದ್ರಿಂದ ದ್ರಾಕ್ಷಿ ರಸ ನಮಗೆ ಜಾಸ್ತಿ ಸಿಗುತ್ತೆ. ಹೀಗೆ ಸೋಸ್ಕೋಬೇಕು. ಈ ಥರ ಜಿಗುಟು ಸಿಗುತ್ತೆ. ಇದು ಮತ್ತೆ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನನಗೆ 2 ಕಪ್ಪಷ್ಟು ಗ್ರೇಪ್ಸ್ ಜ್ಯೂಸ್ ಸಿಕ್ಕಿದೆ. ಅದಕ್ಕೆ ನಾನು ಒಂದು 1/4 ಕಪ್ಪಷ್ಟು ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಗಂಟುಗಳು ಇರಬಾರ್ದು. 2 ಹನಿಯಷ್ಟು ಫುಡ್ ಕಲರನ್ನು ಯೂಸ್ ಮಾಡ್ತಾ ಇದ್ದೀನಿ, ಹಸಿರು ಬಣ್ಣದ್ದು. ಇದನ್ನು ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೋಬೇಕು. ಇದನ್ನು ನಿಮಗೆ ಬೇಕಂದ್ರಷ್ಟೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು ಟ್ರೇದಲ್ಲಿ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳಿ. ನಿಮ್ಗೆ ಯಾವ್ದು ಬೇಕು ಆ ಥರ ಡ್ರೈ ಫ್ರೂಟ್ಸನ್ನು ನೀವು ಯೂಸ್ ಮಾಡ್ಕೋಬಹುದು. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕಡಾಯಿಯಲ್ಲಿ ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಸಕ್ಕರೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ದ್ರಾಕ್ಷಿ ತುಂಬ ರುಚಿ ಇದ್ದರೆ, ಅಂದರೆ ಸಿಹಿ ಇದ್ದರೆ ನೀವು ಸಕ್ಕರೆಯನ್ನು ಕಡಿಮೆ ಉಪಯೋಗಿಸ್ಬೋದು.
ಇದಕ್ಕೆ ಮಾಡಿಕೊಂಡಂತಹ ಮಿಶ್ರಣವನ್ನು ಸೇರಿಸಿ.
ಇಲ್ಲಿ ಸ್ವಲ್ಪ ದ್ರಾಕ್ಷಿ ಹುಳಿ ಇರೋದ್ರಿಂದ ನಾನು 1 ಕಪ್ಪಷ್ಟು ಸಕ್ಕರೆಯನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು. ಬಣ್ಣ ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ. ಸ್ವಲ್ಪ ತಿಕ್ಕಾಗ್ತಾ ಬಂದಾಗ ಅದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳಿ.
ಗಂಟು ಬರದೇ ಇರೋ ಹಾಗೆ ಚೆನ್ನಾಗಿ ಕಲಿಸ್ತಾನೇ ಇರಬೇಕು. ಇದು 10ರಿಂದ 15 ನಿಮಿಷ. ಮಿಶ್ರಣ ಗಟ್ಟಿಯಾಗ್ತಾ ಬರ್ತಾ ಇರುವಾಗ ಇದಕ್ಕೆ ತುಪ್ಪವನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು. ನಂತರ ಇದು ಕಡಾಯನ್ನು ಬಿಡ್ಲಿಕ್ಕೆ ಸ್ಟಾರ್ಟ್ ಆದಾಗ ಇದು ಆಗ್ತಾ ಬಂದಿದೆ ಅಂತ ಅರ್ಥ. ನಾನಿಲ್ಲಿ ಬೇರೆ ಸ್ಪೂನನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಕಡಾಯಿ ಬಿಡ್ತಾ ಇದೆ, ಇದು ಆಗಿದೆ ಅಂತ ಅರ್ಥ. ಈಗ ಇದನ್ನು ನಾವು ರೆಡಿ ಮಾಡ್ಕೊಂಡಿದ್ದಂಥ ಟ್ರೇದಲ್ಲಿ ಹಾಕ್ಕೋಬೇಕು. ಬಿಸಿ ಇರುವಾಗಲೇ ಹಾಕ್ಕೊಳ್ಳಿ.
15ರಿಂದ 20 ನಿಮಿಷ ಇದನ್ನು ಕೂಲ್ ಆಗಲಿಕ್ಕೆ ಬಿಡಿ.
ಕೂಲ್ ಆದಮೇಲೆ ಇದನ್ನು 4 ಕಡೆಯಿಂದ ಸ್ವಲ್ಪ ಇದನ್ನು ಬಿಡಿಸ್ಕೋಬೇಕು. ಈ ಥರ ನಾನು ಚಾಕುವಿನ ಸಹಾಯವನ್ನು ತಗೊಂಡು ಈ ಥರ ಬಿಡಿಸ್ಕೊಳ್ತಾ ಇದ್ದೀನಿ. ಹಲ್ವಾ ರೆಡಿಯಾಗಿದೆ.
ನೀವು ಕೂಡ ಈ ಹಲ್ವಾವನ್ನು ಟ್ರೈ ಮಾಡಿ ಮತ್ತು ಹೇಳಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕನ್ನು ಮಾಡಿ. ಧನ್ಯವಾದಗಳು.